ನಮಸ್ತೆ ಸ್ನೇಹಿತರೆ ಮುಂಬೈ ಟು ಕರ್ನಾಟಕ ಚಾನೆಲ್ಗೆ ಸ್ವಾಗತ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಮೇರಾ ರೋಡು ಇಲ್ಲಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಮೂವತ್ತ ನಾಲ್ಕನೆಯ ಶ್ರೀ ಸ್ವಾಮಿ ಅಯ್ಯಪ್ಪನ ಮಹಾಪೂಜೆಯ ವಿಶೇಷತೆಯಾಗಿತ್ತು ನಮಗೆಲ್ಲರಿಗೂ ಗೊತ್ತಿರ್ಬೋದು ಮುಂಬೈನಲ್ಲಿ ಸಾಮಾನ್ಯವಾಗಿ ಯಾವುದೇ ಪೂಜೆ ನಡೆದ್ರೂ ಅಥವಾ ಯಾವುದೇ ಕಾರ್ಯಕ್ರಮ ನಡೆದ್ರೂ ಹೂವಿನಿಂದ ಅಲಂಕರಿಸಲ್ಪಡುತ್ತದೆ ಅದೇ ರೀತಿಯಾಗಿ ಪ್ರತಿಯೊಂದು ಸೇವೆಗಳು ತುಂಬ ವಿಜೃಂಭಣೆಯಿಂದ ನಡೆಯುವಂಥದ್ದು ಅಂತ ಹೇಳ್ಬೋದು ಆದರೆ ಇಲ್ಲಿ ಒಂದು ವಿಶೇಷತೆ ಅಂತ ಹೇಳಿದ್ರೆ ಇಲ್ಲಿ ಕೇವಲ ಸೌತಿನರು ಅಲ್ಲದೆ ಪ್ರತಿ ವರ್ಗದವರು ಮಹಾರಾಷ್ಟ್ರನವರು ಸೇರಿ ಈ ಒಂದು ಮಹಾಲಿಂಗೇಶ್ವರ ದೇವಸ್ಥಾನ ಟ್ರಸ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಪಾಲ್ಗೊಂಡು ಅವರ ಜೊತೆ ಇವರು ಒಬ್ರಿಗೊಬ್ಬರು ಸಪೋರ್ಟ್ ಆಗಿ ಪ್ರತಿಯೊಂದು ಕಾರ್ಯಕ್ರಮನ ಇಲ್ಲಿ ತುಂಬ ವಿಶೇಷವಾಗಿ ನಡೀತಾ ಇರುವಂಥ ಕಾರ್ಯಕ್ರಮ ಇದು ಮೂವತ್ತ ನಾಲ್ಕನೆಯ ವರ್ಷದ ಮಹಾಪೂಜೆ ಸರಿ ಸುಮಾರು ನಾಲ್ಕೂವರೆ ಸಾವಿರ ಐದು ಸಾವಿರ ಜನ ಇಲ್ಲಿ ಭಕ್ತಾದಿಗಳು ಪಾಲ್ಗೊಳ್ತಾರೆ ಅಂತ ಹೇಳ್ಬೋದು ನಮ್ಮ ಚಾನೆಲ್ನ ಎಲ್ಲಾ ವಿಡಿಯೋಗಳನ್ನು ನೋಡ್ಲಿಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹೀಗೆ ನಮ್ಮ ಚಾನೆಲ್ ಗೆ ಸಪೋರ್ಟ್ ಮಾಡಿ ಶ್ರೀ ಮಾಲಿಂಗೇಶ್ವರ ಮಂದಿರ ಮೀರಾ ಸೊಸೈಟಿ ಮೀರಾगाव ಯಹಾ ಪರ್ یہ ಸ್ಥಾಪਿਤ ಕಿಯಾ ಗಯಾ ಹೈ ಔರ್ ಯೇ ಆಜ್ ಹಮಾರಾ ಜೋ ಸ್ವಾಮಿ ಅಯ್ಯಪ್ಪಾ ಮಹಾ ಪೂಜಾ ಯೇ 34 ಸಲ್ ಆಲೆ लास्ट 34 ಸಲ್ ಸೆ ಅಯ್ಯಪ್ಪಾ ಮಹಾ ಪೂಜಾ ಯಹಾ ಪೇ ಮನಾತೆ ಆರೆ और सबसे बड़ी बात यह है कि ये अय्य पूजा मनाते वक्त कहा जाता है कि अय्य पूजा मतलब साउथ का मानते हैं साउथ का लेकिन अय्य पूजा हमारे सोसाइटी में जब मनाया जाता है तो हमारे यहाँ पे कॉस्मोपोलिटन यानी हिंदी मराठी गुजराती मारवाड़ी जितने भी लोग हैं सब मिलजुल कर इस पूजा को मनाते हैं और मैं इस मंदिर के हमारे जो अध्यक्ष है माननीय श्री रंजन शेट्टी जी बाबा शेट्टी जी ये आज यहाँ पर सभी लोग को लेकर चलते हैं छोटे से लेके बड़े तक बड़ों से लेके बुजुर्ग तक सभी को लेकर चलते जिसकी वजह से आप देख सकते हैं कि आज यहाँ पर जितने भी लोग आए जितने भी भक्त आते हैं यहाँ पे बहुत सा प्यार मिलता है भगवान का आशीर्वाद मिलता है साथ ही साथ हमारे सोसाइटी के जितने भी हमारे पदाधिकारी हैं आज उनके वजह से हम सभी लोग साथ में आते हैं सभी लोग साथ में रहकर पूजा पाठ अच्छे से कर पाते हैं हमें बड़ों से लेकर बुजुर्ग तक सभी लोगों का आशीर्वाद है तब ये युवा पीढ़ी जितने भी है सब आके महालिंगेश्वर मंदिर में अय्पा पूजा बहुत अच्छे से हम मनाते हैं हमारे स्वर्गीय श्री विश्वनाथ जी पुंजा जो यहाँ के फाउंडर हैं कृष्णा शेट्टी जो यहाँ के फाउंडर है हमारे मीरा सोसाइटी के सभी रहीवासी हमारे चेयरमैन सेक्रेटरी ट्रेजर जितने भी हमारे पदाधिकारी ये सब मिलजुल कर हम लोग ये कार्यक्रम यहाँ पर मनाते हैं साथ ही साथ हमारी गाँव देवी जो कि जरीमरी देवी है इनको हम सबसे पहले इनका हम मान रखते हैं और उसके बाद हमारा जो ये कार्यक्रम हम इसकी शुरुआत करते हैं हम हम मेरा सोसाइटी सेक्रेटरी है जो, ये जो अयपा पूजा का जो समारोह होता है पिछले छत्तीस साल से चल रहा है और ये भगवान की दया से ही हम लोग बहुत आगे बढ़ चुके हुए हैं हम अभी रिडेवलपमेंट प्रोसेस में गए हुए हैं ये भगवान शंकर ने और अयप्पा ने हमें बहुत प्रेरणा दी है उस प्रेरणा के वजह से हम बहुत आगे चल चलने जा रहे हैं और उसके पीछे भी जब हम आगे जाने वाले थे उनके पीछे भी हमारी उनकी भी प्रेरणा हमें सत, सतत मिलेगी और सबको हमको उनके घर जो है जो नए बना के देने उसके लिए हम सब लोग सब लोग मिलजुल के काम कर रहे हैं और ये युवा पीढ़ी जो है युवा पीढ़ी हमें बहुत सपोर्ट दे रही है और यही हमको बैलेंस करके ಆಸೆ ನಾವು ಮೂವತ್ತ್ನಾಲ್ಕು ವರ್ಷದಿಂದ ಆ ಅಯ್ಯಪ್ಪನ ಸೇನೆಯಲ್ಲಿ ಮಾಡ್ತಾ ಮಾಡ್ತಾ ಇದ್ದೇವೆ ಇವತ್ತಿನ ದಿವಸ ಮೂವತ್ತ ನಾಲ್ಕನೇ ವರ್ಷ ಅಂದರೆ ಇಲ್ಲಿ ಯಾರೂ ಭಕ್ತಾದಿಗಳು ಉಪವಾಸವಿಟ್ಟು ಮಾಡುವುದಲ್ಲ ಇಲ್ಲಿ ವರ್ಷ ಮಧ್ಯೆ ಆಗುವಂಥ ಅಷ್ಟೇ ಆ ಕ್ಷೇತ್ರದಲ್ಲಿ ಮಾಡುವಂಥ ಆದ್ರಿಂದ ಇಲ್ಲಿ ವರ್ಷ ಸಾವಿರ ಹೊಟ್ಟ ಜನಗಳು ಮಲ್ಲು ದೇವರ ಸ್ಥಾನ ಮಾಡಿಕೊಂಡು ಹೋಗ್ತಾರೆ ದೇವರ ಮೇಲೆ ನಂಬಿಕೆ ಆ ನಂಬಿಕೆ ಸದಾಪನ ಇರಲಿ ದೇವರ ನನ್ನ ಹೆಸರು ಶಕುಂತಳ ಶೆಟ್ಟಿ ನಮ್ಮ ಟೀಮಿನ ಹೆಸರು ಮಾಲಿಂಗೇಶ್ವರ ಭಜನಾ ಮಂಡಳಿ ನಮ್ದು ಟೀಮ್ ಸ್ಟಾರ್ಟ್ ಆಗಿ ಆರೇಳು ವರ್ಷ ಕಂಪ್ಲೀಟ್ ಆಯಿತು ಮತ್ತೆ ನಮ್ಮ ಟೀಮ್ ಅಲ್ಲಿ ನಾವು ತರ್ಟೀನ್ ಮೆಂಬರ್ಸ್ ಇದ್ದೇವೆ ನಾನು ಜೋಸ್ನ ಬಾಡ್ಕರ್ ಅಂತ ರಿಟೈರ್ಡ್ ಫ್ರಮ್ ಕಾರ್ಪೊರೇಷನ್ ಬ್ಯಾಂಕ್ ಸೆವೆಂಟಿ ತ್ರೀ ಇಯರ್ಸ್ ಓಲ್ಡು ಈ ಸೊಸೈಟಿದು ನಮ್ಮ ಮಂದಿರದ ಭಜನಾ ಮಂಡಳಿ ಮಹಾಲಿಂಗೇಶ್ವರ ಭಜನಾ ಮಂಡಳಿ ಮೀರಾ ಸೊಸೈಟಿ ಮೀರಾ ಗಾಂವ್ ನಾವೆಲ್ಲರೂ ಒಳ್ಳೇದು ಇದು ಮಾಡಿ ಗ್ರೂಪು ಚೆನ್ನಾಗಿ ಭಜನೆ ಎಲ್ಲ ಮಾಡಿ ಎಲ್ಲ ಕರೀತಾರೆ ತುಂಬ ಕಡೆ ಕರೀತಾರೆ ಸೇವೆ ಮಾಡಲಿಕ್ಕೆ ನವರಾತ್ರಿಗೆ ಗಣಪತಿಗೆ ಮತ್ತು ಈಗ ಅಯ್ಯಪ್ಪ ಇದರಲ್ಲೂ ಕರೀತಾರೆ ಎಲ್ಲ ಕೊಡಿ ಹೋಗಿ ಸೇವೆ ಮಾಡ್ತೀವಿ ನಾವು ಈ ಸಲ ಜಿ ಎಸ್ ಕಿಂಗ್ ಸರ್ಕಲ್ ಅಲ್ಲಿ ಕೂಡ ಭಜನೆಗೆ ಹೋಗಿ ಬಂದಿದ್ದೇವೆ ನನ್ನ ಹೆಸರು ಗೀತಾ ಶೆಟ್ಟಿ ದೈಸರ್ನಿಂದ ಬರ್ತೇನೆ ನಾನು ಗನ್ಸೋಲಿಗೆ ಸಹ ಹೋಗಿದ್ದೆ ಕರೆಯುತ್ತಾರೆ ನವರಾತ್ರಿ ಸಮಯದಲ್ಲಿ ನವರಾತ್ರಿ ಸಮಯದಲ್ಲಿ ಮುಕಾಂಬಿಕಾ ದೇವಸ್ಥಾನಕ್ಕೆ ಕರೆದಿದ್ದಾರೆ ಅವರಿಗೆ ತುಂಬಾ ಒಳ್ಳೇದಾಯ್ತು ನಮ್ದು ಭಜನೆ ನನ್ನ ಹೆಸರು ಶಾರದಾ ಶೆಟ್ಟಿ ನನ್ನ ಹೆಸರು ಆರತಿ ಶೆಟ್ಟಿ ಸುರೇಖಾ ಶೆಟ್ಟಿ ನಮ್ಮ ಸರ್ನ ಹೆಸರು ಗುರು ನಮ್ಮದು ಶ್ರೀಧರ್ ಶೆಟ್ಟಿ ಒಳ್ಳೆ ಮಾಡಿ ಇಲ್ಲಿ ಮೀರಾ ಎಲ್ಲ ಅವರೇ ಭುವಾಜಿ ಅವರು ಎಲ್ಲರಿಗೂ ಅವರು ನಮಗೆ ಒಳ್ಳೆಯಾಗಿ ಎಲ್ಲ ಕಲಿಸಿದ್ದಾರೆ ಅವರಿಂದ ನಾವು ತುಂಬ ಮುಂದೆ ಹೋಗಿ ಭಜನೆ ಪ್ರಾಕ್ಟೀಸ್ ಮಾಡಿದ್ದೇವೆ ಅವರೇ ಕಲಿಸಿ ಇವರು ಶಕುಂತಳ ಶೆಟ್ಟಿ ಅವರೇ ನಮ್ಮ ಭಜನೆ ಮಂಡಳಿಯದ್ದು ತಯ ಒಂದು ಮಾಡಿದೆ ಎಲ್ಲರನ್ನು ಒಟ್ಟು ಮಾಡಿ ಒಂದು ಲೀಡರ್ಶಿಪ್ ತಗೊಂಡು ಒಳ್ಳೆಯ ಲೀಡರಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನೆಲ್ಲ ಒಗ್ಗಟ್ಟಿನಿಂದ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅದಕ್ಕೆ ಅವರಿಗೆ ತುಂಬಾ ಥ್ಯಾಂಕ್ಸ್ ಥ್ಯಾಂಕ್ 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 ಯು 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 ನಾನು ಪ್ರಮೀಳಾ ಅಡ್ಡಂತಾಯ ಇಲ್ಲಿ ಇರುವುದು ಇಷ್ಟು ವರ್ಷ ಇಪ್ಪತ್ತೆಂಟು ವರ್ಷ ಆಯ್ತು ಇಲ್ಲಿ ಬಂದು ಭಜನೆ ಎಲ್ಲ ಒಟ್ಟಿಗೆ ನಾವು ಭಜನೆ ಸೇವ್ ಮಾಡ್ತೇವೆ ಥ್ಯಾಂಕ್ ಯು ಸೋ ಮಚ್